ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? My sweet home ಚಾನಲ್ಗೆ ಸ್ವಾಗತ. ಇವತ್ತು ನಾನು kara bath, ಜೋಳದ ಹಿಟ್ಟಿನಿಂದ kara bath ಮಾಡೋದು ಹೇಗಂತ ತೋರಿಸ್ತೀನಿ ಬನ್ನಿ. ಇದು ಶುಗರ್ ಇದ್ದವ್ರಿಗೆ ರಾತ್ರಿ ಟೈಮ್ ಮಾಡಿಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ಸ್ವಲ್ಪ ಮಾಡ್ಕೋಬೋದು. ಇದಕ್ಕೇನೇನು ಬೇಕಂತ ನೋಡೋಣ. ನಾನಿಲ್ಲಿ ಜೋಳದ ಹಿಟ್ಟಿನ kara bath ಮಾಡೋಕ್ಕೆ ಒಂದು ಈರುಳ್ಳಿ ಮತ್ತು ಒಂದು ಟೊಮೊಟೊ, ಒಂದು ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಒಂದು ನಾಲ್ಕು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಇದು ಒಂದು ಬೌಲ್ ಹಿಟ್ಟಿಗೆ ಸರಿ ಹೋಗೋಷ್ಟು ಪ್ರಮಾಣ ಫ್ರೆಂಡ್ಸ್. ನಾನು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ ಇಲ್ಲಿ. ಈಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ಒಂದು ದಪ್ಪ ತಳ ಇರೋದು ಕಡಾಯಿ ಇಟ್ಕೊಳ್ಳಿ, ಇಲ್ಲ ಡಬ್ರಿ ಆದರೆ ಇಟ್ಕೊಳ್ಳಿ. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಹಸಿಮೆಣ್ಸಿಕಾಯಿ ಕರಿಬೇವು ಹಾಕ್ಕೊಳ್ಳೋಣ. ಹಸಿಮೆಣ್ಸಿಕಾಯಿ ಬೆಂದಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. ಇದಕ್ಕೆ ಈರುಳ್ಳಿ ಇದು ಟೊಮೊಟೊ ಬೆನೆಷ್ಟು ಹಾಕಿದರೆ ಸಾಕು ಫ್ರೆಂಡ್ಸ್, ಆಯಿಲು ಜಾಸ್ತಿ ಬೇಕಾಗಲ್ಲ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಟೊಮೊಟೊ ಹಾಕ್ಕೊಳ್ಳೋಣ. ನಾನು ಸ್ವಲ್ಪ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ಒಂದೇ ಟೊಮೊಟೊ ತೊಗೊಂಡಿದ್ದೀನಿ. ಇದಕ್ಕೆ ಬೇಕಂದರೆ ನಿಂಬೆಹಣ್ಣು ಹಿಂಡ್ಕೋಬೋದು. ನಾನು ಇದು ಹುಳಿ ಇದೆ ಸರಿ ಹೋಗುತ್ತೆ. ಜಾಸ್ತಿ ಮಾಡೋಂಗಿದ್ರೆ ನಿಂಬೆಹಣ್ಣು ಹಾಕ್ಕೊಳ್ಳಿ. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನೀರು ಹಾಕ್ಕೊಳ್ಳೋಣ. ಇದು ನಾನು ಒಂದು ಬೌಲ್ ಹಿಟ್ಟಿಗೆ ಎರಡು ಬೌಲಷ್ಟು ನೀರು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಇದು ನೀರು ಕಾಯಲಿದು. ನೋಡಿ, ಈಗ ನೀರು ಕುದೀತಾ ಇದೆ. ಗ್ಯಾಸನ್ನು ಸಿಮ್ಮಲ್ಲಿ ಇಟ್ಕೊಂಡು ಹಿಟ್ಟು ತೊಗೊಂಡಿದ್ವಲ್ಲ, ಇದಿಷ್ಟನ್ನು ಹೀಗೆ ಸುರ್ಕೊಂಬಿಡೋಣ. ಸುರ್ಕೊಂಡು ಚೆನ್ನಾಗಿ ಇದೇ ಥರ ಕಾಯಲಿ. ನೋಡಿ, ನೀರೆಲ್ಲ ಕರೆಕ್ಟಾಗಿದೆ. ಇದೇನು ಗಂಟಾಗಲ್ಲ, ಏನಾಗಲ್ಲ ಫ್ರೆಂಡ್ಸ್. ನಮ್ಗೆ ಬೇಕಂದರೆ ಗ್ಯಾಸ್ ಆಫ್ ಮಾಡಿಕೊಂಡು ಹಿಟ್ಟು ಈ ಥರ ಹಾಕಿ ಮತ್ತು ಆನ್ ಮಾಡ್ಬೋದು, ಇಲ್ಲ ಸಿಮ್ಮಲ್ಲಿ ಇಟ್ಕೊಂಡಾದರೂ ಮಾಡ್ಬೋದು. ನಾನು ಸಿಮ್ಮಲ್ಲಿ ಇಟ್ಕೊಂಡೇ ಮಾಡಿದ್ದೀನಿ. ಈಗ ಇದು ಹಿಟ್ಟು ಕುದ್ದಿರೋದಿಲ್ಲಲ್ಲ ಫ್ರೆಂಡ್ಸ್, ಫುಲ್ ಸಿಮ್ಮಲ್ಲಿಟ್ಟು ಎಲ್ಲ ಚೆನ್ನಾಗಿ ತಿರ್ಕೊಂಡ್ಮೇಲೆ ಒಂದು ಐದು ನಿಮಿಷ ಸಿಮ್ಮಲ್ಲಿಟ್ಟು ಮುಚ್ಚಿಟ್ಕೊಳ್ಳೋಣ. ಯಾಕಂದರೆ ಹುಗಿಗೆ ಬೆನಿಬೇಕಿದು. ಈಗ ಒಂದು ಐದು ನಿಮಿಷ ಆಗಿದೆ.
ಹಳ್ಳಿ ರೀತಿ ನೋಡಿ ಫ್ರೆಂಡ್ಸ್, ಕಲರ್ ಕೂಡ ಚೇಂಜ್ ಆಗಿದೆ. ಈಗ ತಳ ಬಿಡ್ತಾ ಇದೆ ನೋಡಿ. ಈ ಥರ ತಳ ಬಿಟ್ಟರೆ ಆಗಿದೆ ಅಂತ ಅರ್ಥ. ಈಗ ನೋಡಿ ತಳ ಬಿಡ್ತಾ ಇದೆ, ಒಳ್ಳೆ ಹಲ್ವ ಥರ ಇದೆ ನೋಡಿ ಫ್ರೆಂಡ್ಸ್. ಈಗ ಇದು ರೆಡಿಯಾಗಿದೆ, ಸರ್ವ್ ಮಾಡೋಣ. ರೆಡಿ ಟು ಈಟ್ kara bath ನೋಡಿ ಸವಿಯಲು ಸಿದ್ಧವಾಗಿದೆ. ಇದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಈ ಥರ ಟ್ರೈ ಮಾಡಿ ನೋಡಿ, ಹೇಗಿತ್ತಂತ ಕಮೆಂಟ್ ಮಾಡಿ. Thank you friends, ಎಲ್ಲರೂ ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು. ಎಲ್ಲರೂ ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಯಾರ್ಯಾರು ಹೊಸ್ದಾಗಿ ನೋಡ್ತಿದ್ರು ಅವ್ರು ಸಬ್ಸ್ಕ್ರೈಬ್ ಮಾಡಿ. ಬಾಯ್.